ಫಲಿತಾಂಶದ ನಂತರ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಹತಾಶರಾಗಿದ್ದಾರೆ. ಈ ಸರ್ಕಾರ ಇವತ್ತು ಬೇಜವಾಬ್ದಾರಿತನದಿಂದ ನಡ್ಕೊಳ್ತಾ ಇರ್ತಕ್ಕಂಥ ತಾವು ನೋಡಿದ್ದೀರಿ. ನಿನ್ನೆ ದಿನ ಯಾರೂ ಕೂಡ ಊಹಿಸೋಕ್ ಸಾಧ್ಯ ಇಲ್ಲ. ಲೋಕಸಭಾ ಚುನಾವಣೆ ಮುಗಿತಿದ್ದಂಗೆ ಇವತ್ತು petrol ಡೀಸೆಲ್ ಇವತ್ತು ಮೂರು ಮೂರುವರೆ ರೂಪಾಯಿ ಜಾಸ್ತಿ ಮಾಡಿರ್ತಕ್ಕಂಥದ್ದು ರಾಜ್ಯದ ಜನರ ಮೇಲೆ ಒಂದು ಬರೆ ಎಳಿತಕ್ಕಂಥ ಕೆಲಸ ರಾಜ್ಯ ಸರ್ಕಾರ ಮಾಡಿದೆ. ಇವತ್ತು ಜನ ಶಾಪ ಆಗ್ತಾ ಇದ್ದಾರೆ. ಇವತ್ತು ಇತ್ತೀ ಬರಗಾಲದಿಂದ ಈಗಿನೂ ಹೊರಗೆ ಬರೋದಕ್ಕೆ ಸಾಧ್ಯ ಆಗಿಲ್ಲ, ರೈತರು ಕಂಗಾಲಾಗಿದ್ದಾರೆ. ಈ ಒಂದು petrol ಡೀಸೆಲ್ ಬಗ್ಗೆ ಮೇಲೆ ಇವತ್ತು ಏನು ದರ ಜಾಸ್ತಿ ಮಾಡಿದ್ದಾರೆ. ಇವತ್ತು ನೋಡಿ, ಇವತ್ತು ಟ್ರಾನ್ಸ್ಪೋರ್ಟೇಷನ್ ದರ ಜಾಸ್ತಿ ಆಗ್ತದೆ, ರೇಟ್ ಜಾಸ್ತಿ ಆಗ್ತದೆ, ತರಕಾರಿ ಬೆಲೆಗಳು ಜಾಸ್ತಿ ಆಗ್ತದೆ. ಇವತ್ತು ಎಲ್ಲ ಇವತ್ತು ರೈತರು ಕೂಡ ಅನನುಕೂಲ ಆಗ್ತದೆ. ಇವತ್ತು ರೈತಾಪಿ ಜನ ಇವತ್ತು ಪಂಪ್ ಸೆಟ್, ಇವತ್ತು ಟ್ರ್ಯಾಕ್ಟರ್ಗಳು ಉಪಯೋಗಿಸ್ಕೊಳ್ತಾರೆ, ಅವ್ರಿಗೂ ಕೂಡ ಇವತ್ತು ಬರೆ ಆಗ್ತದೆ. ಪ್ರತಿ ವರ್ಗದ ಜನರಿಗೆ, ಸಾಮಾನ್ಯ ಜನರಿಗೆ ಇವತ್ತು ಅನಾನುಕೂಲ ಆಗ್ತದೆ, ಪ್ರತಿಯೊಬ್ಬರು ಕೂಡ ಅನಾನುಕೂಲ ಆಗ್ತದೆ. ಈ ರೀತಿ ಒಂದು ಬೇಜವಾಬ್ದಾರಿ ತಂದು ರಾಜ್ಯ ಸರ್ಕಾರ ನಡ್ಕೊಳ್ತಾ ಇದೆ. ಇವರಿಗೆ ನಿಜವಾಗ್ಲೂ ಕೂಡ ನೋಡಿ ಇವತ್ತು ಹಾಗಾಗಿ ನಾವು ರಾಜ್ಯ ನಾವು ಭಾರತೀಯ ಜನತಾ ಪಾರ್ಟಿಗೆ ಆಗ್ಲೇ ಕರೆಯನ್ನು ಕೊಟ್ಟಿದ್ದೇವೆ. ನಾವು ರಾಜ್ಯ ರಾಜ್ಯವ್ಯಾಪ್ತಿ ಹೋರಾಟ ತೆಗೆದುಕೊಳ್ತಾ ಇದ್ದೇವೆ. ಮುಂದಿನ ಸಹ ಇವತ್ತು ಈ ನಾಳೆ ಪ್ರತಿ ಜಿಲ್ಲಾ ಕೇಂದ್ರಗಳಲ್ಲಿ ಹೋರಾಟ ಇದೆ. ಅದ ನಂತರನೂ ಕೂಡ ಏನ್ ಮಾಡಬೇಕು ಅಂತೇಳಿ ನಾಳೆ ಕೂತು ಚರ್ಚೆ ಮಾಡಿ ತೀರ್ಮಾನ ಮಾಡ್ತೇವೆ. ಆದ್ರೆ ಒಂದು ತಮ್ಮ ಮೂಲಕ ರಾಜ್ಯದ ಮುಖ್ಯಮಂತ್ರಿಗಳಿಗೆ ನಾನು ಆಗ್ರಹವನ್ನ ಮಾಡ್ತೇನೆ, ಈ ರೀತಿ ನಿಮ್ಮ ಗ್ಯಾರಂಟಿಗಳಿಗೆ ಹಣವನ್ನ ಹೊಂದಿಸೋದಕ್ಕೆ ಸಾಧ್ಯ ಆಗದೇನೆ ಈ ರೀತಿ ತೀರ್ಮಾನ ಒಂದು ಬೇಜವಾಬ್ದಾರಿ ತಂದ ತೀರ್ಮಾನ ಮಾಡಿದ್ರೆ ಎಲ್ಲಾ ವರ್ಗದ ಜನರು ಕೂಡ ಇದು ಅನಾನುಕೂಲ ಆಗ್ತದೆ.
ಬೈಟ್ ತಗೋತಾ ಇದ್ದಾರೆ.
ಹಾಗಾಗಿ ಮಾನ್ಯ ಮುಖ್ಯಮಂತ್ರಿಗಳನ್ನ ಆಗ್ರಹ ಮಾಡ್ತೇನೆ, ಈಗಲೂ ಕೂಡ ಕಾಲ ಮಿಂಚಿಲ್ಲ, ನಿಮ್ಮ ತೀರ್ಮಾನ ಏನು ತೆಗೆದುಕೊಂಡಿದ್ದೀರಿ, petrol ಮೇಲೆ ಮೂರು ರೂಪಾಯಿ, ಡೀಸೆಲ್ ಮೇಲೆ ಮೂರುವರೆ ರೂಪಾಯಿ ಜಾಸ್ತಿ ಮಾಡ್ತಕ್ಕಂಥದ್ದು, ತತ್ಕ್ಷಣ ನಿಮ್ಮ ತೀರ್ಮಾನವನ್ನ ಹಿಂತೆಗೆದುಕೊಳ್ಬೇಕು.
Bite bite.
ಈ ಒಂದು ದರ ಏನ್ ಜಾಸ್ತಿ ಮಾಡಿದ್ರೆ ಅದು ಹಿಂತೆಗೆದುಕೊಳ್ಬೇಕು ಅಂತ ನಾವು ಒತ್ತಾಯವನ್ನು ಮಾಡ್ತಾ ಇದ್ದೇವೆ.
ಒಂದ್ ಕಡೆ ಗ್ಯಾರಂಟಿ ಅಂತಾರೆ, ಉಚಿತ ಕೊಡುಗೆ ಅಂತಾರೆ, ಇನ್ನೊಂದ್ ಕಡೆ ಈ ರೀತಿ price hike ಎಲ್ಲರೂ ಕೂಡ.
ಸರ್, ಈಗ petrol ಬೆಲೆ ಏರಿಕೆ ಗ್ಯಾರಂಟಿ ಗ್ಯಾರಂಟಿ ವಿಚಾರವಾಗಿ ಪರಿಣಾಮ ಬೀರಕ್ ಕಾರಣ ಆಗಿದೆಯಾ ಏನ್ ಸರ್? ಜಾಸ್ತಿ ಮಾಡಕ್ ಕಾರಣ ಆಗಿದೆಯಾ ಸರ್ ಇದು?
ಮುಖ್ಯಮಂತ್ರಿಗಳು ತಮ್ಮ ಕೈಯನ್ನ ಕಟ್ಟಾಕೊಂಡಿದ್ದಾರೆ. ಕಳೆದ ಒಂದು ವರ್ಷದಲ್ಲಿ ಈ ರಾಜ್ಯದ ಕಾಂಗ್ರೆಸ್ ಸರ್ಕಾರದಿಂದ ಯಾವುದೇ ಒಂದು ಹೊಸ ಯೋಜನೆ ಕೊಡೋದಕ್ಕೆ ಸಾಧ್ಯ ಆಗಿಲ್ಲ ರಾಜ್ಯದ ಜನತೆಗೆ. ಗ್ಯಾರಂಟಿ ಗ್ಯಾರಂಟಿ ಅಂತ ಹೇಳಿಕೊಂಡು ಹಣವನ್ನ ಹೊಂದಿಸಕ್ ಸಾಧ್ಯ ಆಗದೇನೆ ಒಂದು ಕಡೆ ಯಥೇಚ್ಛವಾಗಿ ಸಾಲ ಮಾಡ್ತಾ ಇದ್ದಾರೆ. ಎಪ್ಪತ್ತೆಂಬತ್ತು ಸಾವಿರ ಕೋಟಿ ಸಾಲ ಮಾಡಿ ರಾಜ್ಯದ ಜನರ ಮೇಲೆ ಅದನ್ನು ಹೊರೆ ಹಾಕ್ತಾ ಇರ್ತಾರೆ. ಮತ್ತೊಂದು ಕಡೆ petrol ಡೀಸೆಲ್ ಇವತ್ತು ಜಾಸ್ತಿ ಮಾಡಿ ಮತ್ತೊಂದು ಬರೆಯನ್ನ ಎಳಿತಕ್ಕಂಥ ಕೆಲಸ ರಾಜ್ಯ ಸರ್ಕಾರ ಮಾಡ್ತಾ ಇದೆ. ಹಾಗಾಗಿ ಇದೆಲ್ಲ ಕೂಡ ನಾವು ಮಾತನಾಡ್ತೇವೆ. ಇವತ್ತೆಲ್ಲ ನಮ್ಮ ಬೇರೆ ಬೇರೆ ಖಾಸಗಿ ವ್ಯಕ್ತಿಗಳು ಏನಿದ್ದಾರೆ, ಲಾರಿ ಅಸೋಸಿಯೇಷನ್ ಮಾಲೀಕರು ಎಲ್ಲ ಬೇರೆ ಬೇರೆ ಎಲ್ಲರ ಜೊತೆ ಮಾತನಾಡಿ ಮುಂದಿನ ದಿನಗಳಲ್ಲಿ ಏನು ಯಾವ ರೀತಿ ಹೋರಾಟ ಮಾಡ್ಬೇಕು ಅದ್ರ ಕಡೆ ನಾವು ಗಮನ ಕೊಡ್ತೇವೆ.
ಸರ್, ಎಂ ಬಿ ಪಾಟೀಲ್ ಹೇಳ್ತಾರೆ, ಅಂದ್ರೆ ತೆರಿಗೆಯಿಂದ ಸಂಗ್ರಹದ ಹಣ ಕೂಡ ಅಭಿವೃದ್ಧಿಗೆ ಬಳಸ್ತೀವಲ್ವಾ ಅನ್ನೋ ಮಾತನ್ನ ಹೇಳ್ತಾರೆ.
ಯಾವ ಬದ್ನ ಅಭಿವೃದ್ಧಿ ಮಾಡಿದಿರಿ ಕಳೆದ ಒಂದು ವರ್ಷದಲ್ಲಿ? ಕಳೆದ ಒಂದು ವರ್ಷದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳ ಆದಿಯಾಗಿ ಯಾವುದೇ ಒಂದು ಗುದ್ಲಿ ಪೂಜೆ ಆಗಿಲ್ಲ, ಶಂಕುಸ್ಥಾಪನೆ ಆಗಿಲ್ಲ, ಹೊಸ ಯೋಜನೆ ನೀವು ಘೋಷಣೆ ಮಾಡಿಲ್ಲ. ಒಂದು ವರ್ಷದಲ್ಲಿ ಯಾಕೆ ಮಾಡಕ್ ಸಾಧ್ಯ ಆಗಿಲ್ಲ?
ರಾಜ್ಯದ ಜನರು ನಿಮ್ಮ ಬಗ್ಗೆ ಇಷ್ಟೊಂದು ನಿರೀಕ್ಷೆ ಇಟ್ಕೊಂಡಿದ್ದಾರೆ. ಹೊಸ ಸರ್ಕಾರ ಬಂದ್ಮೇಲೆ ರಾಜ್ಯದಲ್ಲಿ ಅಭಿವೃದ್ಧಿ ಆಗ್ತದೆ ಅಂತ ಹೇಳಿ ಕನಸು ಕಾಣ್ತಾ ಇದ್ದಾರೆ. ಶಾಸಕರು ನಮ್ಮ ಜೊತೆಲಿದ್ದಾರೆ, ಇಲ್ಲಿ ಸುರೇಶ್ ಕುಮಾರ್ ಸುರೇಶ್ ಅವರು ಇದ್ದಾರೆ. ನಮ್ಮ ನಮ್ಮ ಕ್ಷೇತ್ರದಲ್ಲಿ ಒಂದು ಶಾಲಾ ಕೊಠಡಿ ಕಟ್ಟೋದಕ್ಕೆ ಸಾಧ್ಯ ಆಗಿಲ್ಲ. ಆಸ್ಪತ್ರೆ ಇವತ್ತು ಆಸ್ಪತ್ರೆಗಳು ಆಗ ಮಾಡೋದಕ್ಕೆ ಸಾಧ್ಯ, ರಸ್ತೆಗಳು ಮಾಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಯಾವುದೇ ಪಕ್ಷದ ಶಾಸಕರು ತಮ್ಮ ಕ್ಷೇತ್ರದಲ್ಲಿ ತಲೆ ಎತ್ಕೊಂಡು ಓಡಾಡದೇ ಇರ್ತಕ್ಕಂಥ ಒಂದು ಪರಿಸ್ಥಿತಿ ನಿರ್ಮಾಣ ಮಾಡಿದ್ದಾರೆ ಕಾಂಗ್ರೆಸ್ ಸರ್ಕಾರ ಬಂದ ನಂತರ. ಹಾಗಾಗಿ ಇವರು ಗ್ಯಾರಂಟಿ ಗ್ಯಾರಂಟಿ ಅನ್ಕೊಂಡು ಜನರ ಮೇಲೂ ಕೂಡ ಬರೆ ಎಳೆದಕ್ಕೆ ಹೊರಟಿದ್ದಾರೆ. ಇದಕ್ಕೆ ನಾವು ಉಗ್ರ ಹೋರಾಟವನ್ನು ಕೂಡ ನಾವು ಮಾಡ್ತೇವೆ.
ಅಂದ್ರೆ ಸರ್ಕಾರ ಆರ್ಥಿಕವಾಗಿ ಸಂಕಷ್ಟಕ್ಕೆ ಸಿಕ್ಕಾಕೊಳ್ತಿದೆ ಅಂತ ಅನ್ಸುತ್ತೆ ಸರ್ ಇದೆಲ್ಲ ನೋಡಿದ್ರೆ.
ನೋಡ್ರಿ, ಬಂದಂತ ಹಣ ಸಂಪೂರ್ಣವಾಗಿ ಗ್ಯಾರಂಟಿ. ನೋಡಿರಿ, ಹಿಂದೆ S C P T S P ಹಣ ಪೂರಾ ಗ್ಯಾರಂಟಿಗೆ ವರ್ಗಾವಣೆ ಮಾಡಿಕೊಂಡ್ರು. ಇವತ್ತು petrol ಡೀಸೆಲ್ ರೇಟು ಜಾಸ್ತಿ ಮಾಡಿ ಆ ಹಣವನ್ನು ಕೂಡ ಅದಕ್ಕೆ ತೆಗೆದುಕೊಂಡು ಹೋಗ್ತಾರೆ. ಅದರಿಂದ ಕೂಡ ಇವರು ಅಭಿವೃದ್ಧಿ ಮಾಡೋದಕ್ಕೆ ಹೊರಟಿಲ್ಲ. ಒಟ್ಟಾರೆಯಾಗಿ ಹೇಳೋದಾದ್ರೆ ಈ ರಾಜ್ಯ ಸರ್ಕಾರ ಇವರ ಆಡಳಿತ ವೈಖರಿ ಆಗಿದೆಯಪ್ಪ ಅಂತ ಹೇಳಿದ್ರೆ ಅಭಿವೃದ್ಧಿ ಶೂನ್ಯ. ಅಭಿವೃದ್ಧಿ ಇಲ್ಲದೆ ಇರತಕ್ಕಂಥ ರಾಜ್ಯ ಸರ್ಕಾರ ಜನರ ಮೇಲೆ ಪದೇ ಪದೇ ಬರೆ ಎಳೆದು ಹೊರಟಿದ್ದಾರೆ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.